ಮುಂಚೆ ಈ ಫೋರ್ಟು ಪೋರ್ಚುಗೀಸರ ವ್ಯಾಪಾರ ವಾಣಿಜ್ಯ ಕೇಂದ್ರ ಆಗಿತ್ತು. ನಂತರದಲ್ಲಿ ಇದು ಸೈನಿಕರ ವಿಶ್ರಾಂತಿ ಧಾಮವಾಗಿ ಪರಿವರ್ತನೆ ಹೊಂದಿತು. ನೋಡಿ ಇಲ್ಲಿ ಸೈನಿಕ ವಿಶ್ರಾಂತಿ ಧಾಮ, ಹಾಗೆ ಕುದುರೆ ಲಾಳೆ ಅಂತಲೂ ಹೇಳ್ತಾರೆ. ಇದೆಲ್ಲ ಕುದುರೆ ಲಾಳ ಅಂದರೆ ಕುದುರೆಗಳನ್ನು ನಿಲ್ಲಿಸೋ ಅಂಥ ಜಾಗ ಇದು. ಒಳಗೆ ತೋರಿಸ್ತೀನಿ, ಒಳಗೆ ಹೋಗಿ. ಇಲ್ಲಿಂದ ಮೇಲೆ ಹೋದರೆ ನಾವು ಫೋರ್ಟ್ ಮೇಲೆ ಹೋಗ್ತೀವಿ. ಇದು ನೋಡಿ ಸಮುದ್ರ ಕಾಣಿಸುತ್ತೆ. ತೆರೆಗಳ ಶಬ್ದ ನೋಡಿ ಹೆಂಗಿದೆ, ತೆರೆಗಳ ಶಬ್ದ. ನಮಸ್ಕಾರ, welcome back to my YouTube channel. ನಾನಿವತ್ತು ದೇವರ ನಾಡು ಅಂತ ಕರೆಯಲ್ಪಡುವಂಥ ಕೇರಳದ ಕಣ್ಣೂರಲ್ಲಿದ್ದೀನಿ. ಕಣ್ಣೂರಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದೀನಿ ಇವತ್ತು ನಾನು. ನಿಮಗೆ ಈ ವಿಡಿಯೋದಲ್ಲಿ ಕಣ್ಣೂರಿನ ಒಂದು ಫೇಮಸ್ ಸೇಂಟ್ ಏಂಜೆಲೊ ಫೋರ್ಟ್ ಬಗ್ಗೆ ಮಾಹಿತಿ ಕೊಡ್ತೀನಿ ಈ ವಿಡಿಯೋದಲ್ಲಿ. ಕೊನೆವರೆಗೂ ತಪ್ಪದೆ ಈ ವಿಡಿಯೋ ನೋಡಿ. ನಾನೀಗ ಫೋರ್ಟ್ ಒಳಗೆ ಹೋಗ್ತಿದ್ದೀನಿ. ಅಲ್ಲಿ ಹೋಗಿ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡು ಫೋರ್ಟ್ ಒಳಗೆ ಹೋಗ್ಬೇಕು. ಇದು ಸುಮಾರು ಸಿಟಿಂತ್ರ ಸ ರೈಲ್ವೆ ಸ್ಟೇಷನಿಂತ್ರ ಎರಡೂವರೆ ಕಿಲೋಮೀಟ್ರ್ ಅಷ್ಟೇ ದೂರ ಇರುತ್ತೆ. ನೀವು ಆಟೋ ಮಾಡ್ಕೊಂಬರ್ಬೋದು, ಫಿಫ್ಟಿ ರುಪೀಸ್ ಚಾರ್ಜ್ ಇರುತ್ತೆ. ಈಗ ಅಲ್ಲಿ ಹೋಗಿ ಟಿಕೆಟ್ ಕೌಂಟ್ರ್ ಹತ್ರ ಹೋಗ್ತೀನಿ. ಅಲ್ಲಿ ಟಿಕೆಟ್ ತೊಗೊಂಡು ಒಳಗೆ ಫೋರ್ಟ್ ಒಳಗೆ ಹೋಗ್ತೀನಿ. ನಿಮಗೆ ಅಲ್ಲಿ ಫೋಟೋ ತೋರಿಸುತ್ತೀನಿ. ಇಲ್ಲಿ ಬಂದು ಟಿಕೆಟ್ ತಗ್ಸ್ಕೋಬೇಕು. ಇಲ್ಲಿಂತ್ರ ಶುರು ನಾವು ಹೋಗ್ಬೇಕಾಗಿರೋದು. ಇದು ಫೋರ್ಟ್ ಒಳಗೆ ಎಂಟ್ರಿ ಆಗ್ತಿದ್ದೀವಿ. ಫುಲ್ ಕಲ್ಲಿಂದ ಕಟ್ಟಿದ ಕೋಟೆ ಇದು. ಇಲ್ಲಿ ಬೋರ್ಡ್ ಇದೆ, ಮುಖ್ಯ ದ್ವಾರ. ಇಲ್ಲೇ ನಾವು ಟಿಕೆಟ್ ತೋರಿಸಿ ಒಳಗೆ ಹೋಗ್ಬೇಕು. ಈಗ ನಾವು ಒಳಗೆ ಬಂದ್ವಿ ಫೋರ್ಟ್ ಒಳಗೆ. ಈ ಥರ ಹೋಗಲಿಕ್ಕೆ ರೋಡ್ ಇದೆ ಇದು. ಇದು ಈ ಪೋರ್ಟ್ ಇದೆಯಲ್ಲ, ಇದು ಅಂದರೆ ಸಮುದ್ರ ಸಮುದ್ರಕ್ಕೆ ಹತ್ತಿರವಾದಂಥ ಪೋರ್ಟ್ಗಳಲ್ಲಿ ಇದು ಒಂದು famous port. So many ports, Bekal fort, ಈ ಥರ ಮಿರ್ಜಾನ್ ಫೋರ್ಟು, ಈ ಥರದ ಪೋರ್ಟುಗಳು ಸಮುದ್ರಕ್ಕೆ ಹತ್ತಿರವಾಗಿದ್ದವು. ಆ ಥರದಲ್ಲಿ ಒಂದು ಕಣ್ಣೂರಲ್ಲಿರೋಂಥ ಈ ಪೋರ್ಟು ಫೇಮ್ ಅದಕ್ಕೆ ಫೇಮಸ್ಸು.
ಈ ಪೋರ್ಟನ್ನು ಕೋಲತ್ತೀರಿ ಅಂತ ರಾಜ ಪೋರ್ಚುಗೀಸರು ವ್ಯಾಪಾರ ವಹಿವಾಟಿಗೋಸ್ಕರ ಕಟ್ಟಿಸಿದಂಥ ಕೋಟೆ ಇದು. ಆಗಿನ ಕಾಲದಲ್ಲಿ ಪೋರ್ಚುಗೀಸರು ಭಾರತದೊಂದಿಗೆ ವ್ಯಾಪಾರ ವ್ಯವಹಾರ ಜಾಸ್ತಿ ಮಾಡ್ತಿದ್ರಲ್ಲ, ಹಾಗಾಗಿ ಅವಾಗ ಕೊತ್ತ ಕೊಲಿತ್ತೀರಿ ಅಂತ ರಾಜ ಈ ಪೋರ್ಟ್ನ ಕಟ್ಟಿಸ್ತಾನೆ. ಇದು ನೋಡಿ, ಇದು ಒಂದು ಫೋರ್ಟು. ಒಳಗೋದ್ರೆ ಒಂಥರ ಜೈಲ್ ಥರ ಇದೆ ಇದು. ಹಾಗೆ ಸ್ವಲ್ಪ ಮುಂದೆ ಬಂದರೆ, ನಿಮ್ಮ ಎಡಭಾಗಕ್ಕೆ ಬಂದರೆ ಇಲ್ಲೊಂದು ಮೆಟ್ಲು ಸಿಗುತ್ತೆ. ಹಾಗೆ ಹಿಂಗೆ ಹತ್ಕೊಂಡು ಹೋಗ್ಬೇಕು. ಬಟ್ ಅಲ್ಲಿ ಎಂಟ್ರಿ ಇಲ್ಲ, ಜಸ್ಟ್ ಹಿಂಗೆ ತೋರ್ಸೋಕ್ಕೋಸ್ಕರ ಮೇಲೆ ಬರ್ತಿದ್ದೀನಿ ನಾನು. ಮೇಲೆ ತೋರಿಸ್ಕೊಂಡು ಹೋಗ್ತೀನಿ ನಿಮಗಿಲ್ಲಿ. ಇಲ್ಲಿ ಯಾರೋ ಇಲ್ಲಿ ವರ್ಕ್ ಮಾಡೋರು ಯಾರ್ದೋ ಮನೆ ಇರಬೇಕಿದು. ನೋ ಅಡ್ಮಿಷನ್ ಅಂತ ಹಾಕಿದ್ದಾರೆ. ಇನ್ನೂ ಫೋರ್ಟ್ ದೊಡ್ಡದಿದೆ ಸಿಕ್ಕಾಪಟ್ಟೆ. ಒಂದು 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 ಎರಡು ಒಂದು ಕಿಲೋಮೀಟ್ರ್ ಆರ್ ಎರಡು ಕಿಲೋಮೀಟ್ರ್ ಸರೌಂಡಿಂಗ್ನಲ್ಲಿದೆ ಫೋರ್ಟು. ಸಮುದ್ರಕ್ಕೆ ಪಕ್ಕದಲ್ಲೇ ಇದೆ ಇದು. ಕ್ರಿಸ್ತ ಶಕ ಸಾವಿರದ ಐನೂರ ಐದರಲ್ಲಿ ಈ ಕೋಟೆಯನ್ನು ಕಟ್ಟಕ್ಕೆ ಶುರು ಮಾಡಿ ಸಾವಿರದ ಐನೂರ ಏಳರಲ್ಲಿ ಇದು ಮುಗಿಸ್ತಾರೆ, ಕಟ್ಟೋದು ಮುಗಿಸ್ತಾರೆ. ನಿಮಗೊಂದು ಬ್ಯೂಟಿಫುಲ್ ವ್ಯೂ ತೋರಿಸ್ತೇನೆ ನೋಡಿ. ಕೋಟೆ ಪಕ್ಕನೇ ಸಮುದ್ರ ಹೇಗಿದೆ ನೋಡಿ. ಕೋಟೆಯ ಅಂದರೆ ಸಮುದ್ರಕ್ಕೆ ಹತ್ತಿಕೊಂಡು ಈ ಕೋಟೆ ನಿರ್ಮಿಸಲಾಗಿದೆ. ಇದೇ ಥರದ ಕೋಟೆಗಳು ನೀವು ಮಿರ್ಜಾನು, ಬೇಕಲ್ ಫೋರ್ಟ್ನಲ್ಲಿ ನೋಡ್ಬೋದು ನೀವು. ಹಿಂದಿನ ಕಾಲದಲ್ಲಿ ಯುದ್ಧದ ಟೈಮ್ಗಳಲ್ಲಿ ತೋಪುಗಳನ್ನು ಯೂಸ್ ಮಾಡ್ತಿದ್ರಲ್ಲ, ಅವು ಇವು ತೋಪುಗಳು. ಇಲ್ಲಿ ನೋಡಿ, ಇಲ್ಲಿ ಒಂದಕ್ಕೆ ಸೇರಿ ಇಟ್ಕೊಂಡು ಹೋಗಿದ್ದಾರೆ.
ಹುಷಾರು ಹುಷಾರು.
ಮುಂಚೆ ಈ ಫೋರ್ಟು ಪೋರ್ಚುಗೀಸರ ವ್ಯಾಪಾರ ವಾಣಿಜ್ಯ ಕೇಂದ್ರ ಆಗಿತ್ತು. ನಂತರದಲ್ಲಿ ಇದು ಸೈನಿಕರ ವಿಶ್ರಾಂತಿ ಧಾಮವಾಗಿ ಪರಿವರ್ತನೆ ಹೊಂದಿತು. ನೋಡಿ ಇಲ್ಲಿ ಸೈನಿಕ ವಿಶ್ರಾಂತಿ ಧಾಮ, ಹಾಗೆ ಕುದುರೆ ಲಾಳೆ ಅಂತಲೂ ಹೇಳ್ತಾರೆ. ಇದೆಲ್ಲ ಕುದುರೆ ಲಾಳ ಅಂದರೆ ಕುದುರೆಗಳನ್ನು ನಿಲ್ಲಿಸೋ ಅಂಥ ಜಾಗ ಇದು. ಒಳಗೆ ತೋರಿಸ್ತೇನೆ, ಒಳಗೆ ಹೋಗಿ. ಇಲ್ಲಿ ಒಳಗೆ ಎಂಟ್ರಿ ಆದರೆ ಎರಡು ಲಾಳೆಗಳು ಬರುತ್ತೆ, ಕುದುರೆ ಲಾಳ ಇದು. ಅಂದರೆ ಕುದುರೆಗಳನ್ನು ಸಾಕ್ ಸಾಕಲಿಕ್ಕೆ ಮಾಡಿರೋಂಥ ಕೋಟೆ ಥರದ್ದು ಒಂದು ಮನೆ ಇದು. ಸುತ್ತಲಿಗೂ ಹಿಂಗೆ ಇದೆ, ನೀವೆಲ್ಲೋದ್ರು ಒಂದು ಬಾಗಿಲಿಂತ್ರ ಹೋದರೆ ಇನ್ನೊಂದು ಬಾಗಿಲಿಂತ್ರ ಬರ್ಬೋದು. ನೋಡಿ, ಅಪ್ ಟು ಸುಮಾರು ಒಂದು ಮೂವತ್ತು ಇರಬೇಕು ಇದು ಬಾಗಿಲುಗಳು, ತರ್ಟಿ ಬಾಗಿಲ್ಸ್. ನೋಡಿ, ಇದು ಜೈಲು. ಆಗಿನ ಕಾಲದ ಜೈಲು ಈ ಥರ ಇದೆ. ಇಲ್ಲಿಂದ ಮೇಲೆ ಹೋದರೆ ನಾವು ಫೋರ್ಟ್ ಮೇಲೆ ಹೋಗ್ತೀವಿ. ಇದು ನೋಡಿ ಸಮುದ್ರ ಕಾಣಿಸುತ್ತೆ. ತೆರೆಗಳ ಶಬ್ದ ನೋಡಿ ಹೆಂಗಿದೆ, ತೆರೆಗಳ ಶಬ್ದ. ಹೀಗೆ ಹೋದ್ರೆ ಮೇಲೆ ಫೋರ್ಟ್ ಮೇಲೆ ಹೋಗ್ತೀವಿ ನಾವು. ಫೋರ್ಟ್ ಮೇಲೆ ಅಷ್ಟೇ. ಇಲ್ಲಿ ನೋಡಿ ವ್ಯೂಸ್ ಹಿಂಗೆ ಕಾಣಿಸುತ್ತೆ ಕೆಳಗಿನ ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಕೆಳಗೆ. ಈ ಕೋಟೆನ ಕೊಲ್ಲತ್ತೀರಿ ರಾಜನ ಪರ್ಮಿಷನ್ ತಗೊಂಡು ಪೋರ್ಚುಗೀಸರ ವೈಸ್ರಾಯ್ ಆದಂಥ ಡಾನ್ ಫ್ರಾನ್ಸಿಸ್ಕೋ ಈ ಕೋಟೆಯನ್ನು ಕಟ್ತಾನೆ. ಅವನ ಸವಿ ನೆನಪಿಗೋಸ್ಕರ ಇದನ್ನು ಸೆಂಟ್ ಆ್ಯಂಜೆಲೋ ಅಂತ ನಾಮಕರಣ ಮಾಡ್ತಾರೆ. ಹಾಗಾಗಿ ಇದನ್ನು ಸೇಂಟ್ ಏಂಜೆಲೊ ಫೋರ್ಟ್ ಕಣ್ಣೂರ್ ಅಂತ ಕರೀತಾರೆ ಇದನ್ನು. ಇದು ಕಣ್ಣೂರಲ್ಲೇ ಫೇಮಸ್ ಫೋರ್ಟ್ ಇದು. ನೋಡಿ, ನಾವು ಕುದುರೆ ಲಾಳ ಅಂತ ತೋರಿಸಿದ್ವಲ್ಲ, ಅದರದ್ದು ಮೇಲ್ಭಾಗ ಮೇಲ್ಛಾವಣಿ ನೋಡಿ ಹೇಗಿದೆ. ಈ ಕೋಟೆ ಸುತ್ತಲೂ ಭದ್ರವಾದಂಥ ಗೋಡೆಯನ್ನು ನಿರ್ಮಿಸಿದ್ದಾರೆ ನೋಡಿ. ಇಷ್ಟು ದೊಡ್ಡದ ಎತ್ತರದ ಗೋಡೆಯನ್ನು ನಿರ್ಮಿಸಿದ್ದಾರೆ. ಎಲ್ಲಿ ಸಮುದ್ರ ಕೆಳಗಲ್ಲಿ ಇಳಿಯೋಕ್ಕೂ ಆಗಲ್ಲ ಇದು, ಅಷ್ಟು ಎತ್ತರದ್ದು. ಮತ್ತೆ ಇಲ್ಲಿ ನೋಡಿ, ಈ ಕಡೆ ವ್ಯೂ ಪಾಯಿಂಟ್ ಇದೆ. ಇವೆಲ್ಲ ಇವಕ್ಕೆ ಸರಪಳಿನ ಇದು ಹಾಕಿದ್ದಾರೆ, ಏನು ಸ್ಟೀಲಿನ ರಾಡ್ ನಿಲ್ಸಿದ್ದಾರೆ ಇಲ್ಲಿ.
ಈ ಪೋರ್ಟಿಗೆ ಬರೋ ಒಳ ಬರಬೇಕು ಅಂದರೆ ಎರಡು ಕಡೆ, ಅಂದರೆ ಮೇಲೆ ಹತ್ಬೇಕು ಅಂದರೆ ಎರಡು ಕಡೆ ಜಾಗ ಇದೆ. ನಿಮ್ಮ ಎದುರಿಗೆ ಕಾಣಿಸುತ್ತೆ ನೋಡಿ ಅಲ್ಲಿ, ಅಲ್ಲಿ ಡೌನ್ ಇಳಿತಾರೆ ಈಗ. ಅದು ಒಂದು ಪಾರ್ಟು, ಮೇಲೆ ಅಲ್ಲಿ ಮೇಲೆ ಹತ್ಕೊಂಡು ಡೈರೆಕ್ಟ್ ಬರ್ಬೋದು. ಇಲ್ಲಾಂದ್ರೆ ಅಲ್ಲಿ ಸುತ್ತರದು ಅಲ್ಲಿ ಲೆಫ್ಟಿಗೆ ಹೋಗಿ ಆ ಕಡೆಂತ್ರ ರೌಂಡ್ ಹಾಕ್ಕೊಂಬಂದರೆ, ರೌಂಡ್ ಹಾಕ್ಕೊಂಬಂದು ಹಿಂಗಾಸ್ ಬಂದು ಅಲ್ಲಿಂತ್ರ ಹತ್ತಿದ್ರು ಹತ್ಕೊಂಬರ್ಬೋದು ಇಲ್ಲಿಗೆ. ಅದೇ ಅಲ್ಲಿ ಎದುರಿಗೆ ಕಾಣಿಸ್ತತ್ತಲ್ಲ ಅದು ಎಂಟ್ರೆನ್ಸ್ ಬಾಗಿಲದೆ. ಮತ್ತು ಹೀಗೆ ಕೆಳಗೆ ಇಳ್ಕೊತ ಹೋದರೆ ಇಲ್ಲಿ ಡೌನಿಗೆ ಇಳಿಬೋದು ನಾವು. ನೋಡಿ ಈ ಥರ ಇದೆ ಅದು. ನಾನು ಹೀಗೆ ಕೆಳಗೆ ಇಳ್ಕೊಂಬಂದೆ ಅಂತ ಅಂದರೆ ನಾನು ಅಲ್ಲಿ ಫಸ್ಟ್ ಬಂದಿದ್ದೆ ಗೊತ್ತಾ, ಆ ರೂಟ್ ಟಚ್ ಆಗುತ್ತೆ. ಆ ದಾರಿನ ಹೋಗಿ ಸೇರ್ಬೋದು ನಾನು ಸೇಮ್ ಬಂದಿರೋ ಅಂಥ ದಾರಿನ. ಇಲ್ಲಿ ನೋಡಿ ಹೀಗೆ ಬಂದರೆ ಇಲ್ಲಿಂದ ಫುಲ್ ಹೊರಗೆ ಬಂದರೆ ಔಟು, ಅಂದರೆ ಫುಲ್ ಹೊರಗೆ ಬಂದಂಗೆ ಆಗುತ್ತೆ. ಬಟ್ ಅಲ್ಲಿ ಎಂಟ್ರೆನ್ಸ್ ಬಾಗಿಲಿನ್ನೂ ದೂರ ಇದೆ, ಇನ್ನೊಂದು ಮೂವತ್ತು ಮೀಟ್ರ್ ಎಂಟ್ರೆನ್ಸ್ ಬಾಗಿಲಿದೆ. ಇದು ಫೈನಲ್ಲಾಗಿ ನಾವು ಹೊರಗೆ ಹೋಗೋದು ರೋಡ್ ಇದು. ನೀವು ಈ ಸೆಂಟ್ ಏಂಜೆಲೊ ಫೋರ್ಟಿಗೆ ಬರಬೇಕು ಅಂದರೆ ಕಣ್ಣೂರಿಂತ ಸುಮಾರು ಮೂರು ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಬೇಜಾನ್ ಆಟೋಗಳು ಸಿಗುತ್ತೆ, ಆಟೋ ಹತ್ಕೊಂಬಂದರೆ ಮುಗೀತು. ಆದರೆ ಬೆಳಗ್ಗೆ ಒಂಬತ್ತರಿಂದ ಆರು ಗಂಟೆವರೆಗೂ ಅಷ್ಟೇ ಈ ಫೋರ್ಟ್ ಓಪನ್ ಇರುತ್ತೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನಿಗೆ ಸೇರಿದೆ ಇದು. ರಾಷ್ಟ್ರೀಯ ಸ್ಮಾರಕಗಳಲ್ಲಿ ಇದು ಒಂದು. ಹಾಗಾಗಿ ನೀವು ಆದಷ್ಟು ಬೆಳಗ್ಗೆ ಆರು ಒಂಬತ್ತರಿಂದ ಆರು ಗಂಟೆ ಒಳಗೆ ಬರಲಿಕ್ಕೆ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಶ್ರೀರಂಗಪಟ್ಟಣ ನೋಡಿದ್ರ ಲೈಟಿಂಗ್ ಶೋ ಮಾಡ್ತಾರಲ್ಲ, ಆ ಸ್ಟೋರಿ ಹೇಳ್ಕೊಂಡು ಲೈಟ್ ಮಾಡ್ತಾರೆ.